Hey guys, welcome back to my YouTube channel Yashu Vlogs. So guys, time ಇವಾಗ ಆಲ್ರೆಡಿ ಬಂದು 10 o'clock ಆಗಿದೆ. ಇನ್ನೂ ಟಿಫನ್ ಮಾಡಿಲ್ಲ. ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿದ್ದೀನಿ. ಏನಾರು ಟಿಫನ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ ಗೈಸ್. ನಮ್ಮಮ್ಮ ಆಲ್ರೆಡಿ ಲಂಚಿಗೆ ಪ್ರಿಪೇರ್ ಮಾಡಿಬಿಟ್ಟಿದ್ದಾರೆ. ಬಿಸಿ ಸೊಪ್ಪು ಪಲ್ಯ, ಎಲ್ಲಿ ಬಟ್ಟೆ. ಸೊ ರೈಸ್ ತಪ್ಪಲೆ ಮಾಡಿಬಿಟ್ಟವ್ರೆ. ಅಯ್ಯೋಯಪ್ಪ, ನನಗೆ ಶಾಕ್ ಆಗ್ತೈತೆ ಇವಾಗ ನೋಡಿಬಿಟ್ಟು. ಇದು ಬಸ್ಸಾರು ಮತ್ತು ಬಸ್ಸಾರ್ದು ಕಾಳು ಇಷ್ಟು ಮಾಡಿದ್ದಾರೆ. ನಾನು ಏನಾರು ಟಿಫನ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಡೈಲಿ ವ್ಲಾಗ್ ಥರ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಹೊರಗಡೆ ಹೋಗೋಕ್ಕಿದೆ, ಒಂದು ಸ್ವಲ್ಪ ಏನೇನೋ ಮನೆಗೆ ಐಟಮ್ಸ್ ಎಲ್ಲ ತರಬೇಕು. ನಾನು ಅಮ್ಮ ಹೊರಗಡೆ ಹೋಗೋಣ ಅಂದ್ಕೊತಾ ಇದ್ದೀವಿ. ಸೊ ಅದಕ್ಕೆ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ದಿನ ಆಯಿತು ಗೈಸ್ ನಾನು ವ್ಲಾಗ್ ಮಾಡಿ. ನಿಮಗೆ ಗೊತ್ತಿರೋ ಪ್ರಕಾರ ಅಟ್ಲೀಸ್ಟ್ ವೀಕಿಗೆ ಒಂದು ವ್ಲಾಗ್ ಆದರೂ ಅಪ್ಲೋಡ್ ಮಾಡೋಣ, ಅಷ್ಟಾದರೂ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಣ ಅಂತ ಅಂದ್ಕೊಂಡು ವ್ಲಾಗ್ ಮಾಡ್ತಾ ಇರೋದು. ಕಾಲೇಜ್ ವ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಗ್ತಾ ಇದೆ, ಬಟ್ ದಿನ ಕಾಲೇಜಲ್ಲಿ ಏನು ತೋರಿಸೋದು ಅಂತ ಅಂದ್ಬಿಟ್ಟು ನಾನು ಮಾಡ್ತಾ ಇಲ್ಲ ಅಷ್ಟೇ. ನಿಮ್ಗೇನಾದರೂ ಕಾಲೇಜ್ ವ್ಲಾಗ್ಸ್ ಬೇಕು ಜಾಸ್ತಿ ಜಾಸ್ತಿ ಅಂತಂದರೆ ಹೇಳಿ, ನಾನು ನಿಜವಾಗ್ಲೂ ಕಾಲೇಜ್ ವ್ಲಾಗ್ಸ್ ಮಾಡ್ತೀನಿ. ಸರಿ, ಇವಾಗ ಟೈಮ್ ಬೇರೆ ಆಗೋಗ್ಬಿಟ್ಟಿದೆ, ಬನ್ನಿ ಬೇಗ ಬೇಗ ಟಿಫಿನ್ ಮಾಡೋಣ. ನಾನಿವತ್ತು ಸಿಂಪಲಾಗಿ Tamrind rice ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. Because ತುಂಬ ಬೇಗನೂ ಆಗಿಬಿಡುತ್ತೆ, ಸಿಂಪಲ್ಲಾಗೂ ಇರುತ್ತೆ, ಆಮೇಲೆ ತುಂಬ ಟೇಸ್ಟಿಯಾಗೂ ಇರುತ್ತೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ Tamrind rice. ನಾನು ಮಾಡಿ ತುಂಬ ದಿನ ಆಯಿತು. ಸಿಮಿಲರ್ ಟು ಪುಳಿಯೋಗರೆ ಥರನೇ ಇರುತ್ತೆ, ಒಂಥರ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿರೋ ಪುಳಿಯೋಗರೆ ಥರ. ಅದಕ್ಕೆ ಹೆಂಗೂ ಟೈಮ್ ಆಗೋಗ್ಬಿಟ್ಟಿದ್ದೆ, ಆಲ್ರೆಡಿ 10 o'clock ಆಗಿಬಿಟ್ಟಿತ್ತಲ್ವ, ಅದಕ್ಕೆ ಇದನ್ನೇ ಮಾಡೋಣ, ಹುಣಸೆ ಹಣ್ಣು ರೈಸನ್ನು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈರುಳ್ಳಿ ಕಟ್ ಮಾಡೋದಂದರೆ ಸಿಕ್ಕಾಪಟ್ಟೆ ಆಗಲ್ಲ, ಬೇರೆಯವ್ರಿಗೆ ಎಷ್ಟು ಎಲ್ಲರಿಗಿಂತ ಜಾಸ್ತಿ ಜಾಸ್ತಿ ಆಗಲ್ಲ ನನಗೆ. ಆ ಸಿಪ್ಪೆ ತೆಗಿಬೇಕಾದ್ರೇ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಅಷ್ಟು ನನಗೆ ಈರುಳ್ಳಿಗೂ ನನಗೂ ಒಂಥರ ಏನೋ ಚೆನ್ನಾಗೇ ಇರಲ್ಲ, ನನಗೂ ಈರುಳ್ಳಿಗೂ ಸಂಬಂಧನೇ ಚೆನ್ನಾಗಿಲ್ಲ ಅದು. ಸೊ ಫಸ್ಟು ಜೀರಿಗೆ ಮತ್ತು ಮೆಣಸನ್ನ ಎರಡನ್ನೂ ಹುರ್ಕೊಂಡು ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ, ಕುಟ್ಟಣಿಗೆಯಲ್ಲೇ ಪುಡಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಎಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಸಿ ಆಗಿಬಿಡುತ್ತೆ. ನಾನು ಹಾಗೇನೆ ಅಡುಗೆ ಮಾಡಬೇಕಾದ್ರೆ ನನಗೆ ಎಲ್ಲ ಏನೇನು ಬೇಕು ಎಲ್ಲ ಎತ್ತಿಟ್ಕೊಂಡು ಬಿಡಬೇಕು. ಆವಾಗ ನನಗೆ ಫುಲ್ ಈಸಿ ಅನಿಸುತ್ತೆ. ಎಲ್ಲ ಅವಾಗ ಎತ್ಕೊಂಡು ಹಾಕಬೇಕು ಅಂತ ಬಂದರೆ ನಾನು ಕನ್ಫ್ಯೂಸ್ ಮಾಡ್ಕೊಂಡು ಬಿಡ್ತೀನಿ, ಒಂದೆರಡು ಇಂಗ್ರೀಡಿಯೆಂಟ್ಸ್ ಮಿಸ್ ಮಾಡಿಬಿಡ್ತೀನಿ, ಹಾಗೆಲ್ಲ ಆಗಿಬಿಡುತ್ತೆ. ಅದಕ್ಕೆ ಅಂದ್ಬಿಟ್ಟು ನಾನು ಎಲ್ಲ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡು ಬಿಡ್ತೀನಿ.
ಫಸ್ಟು ಬಾಣಲಿಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕೊಂಡಾದಮೇಲೆ ನಾರ್ಮಲಾಗಿ ಒಗ್ಗರಣೆಗೆಲ್ಲ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀವಿ ಅದೇ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಇರೋದು. ಸಾಸಿವೆ ಎಲ್ಲ ಹಾಕ್ಕೊಂಡು ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಅದಕ್ಕೇ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಆಮೇಲೆ ಸ್ವಲ್ಪ ಬಿಳಿ ಎಳ್ಳನ್ನು ಕೂಡ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇದೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಅದಾದಮೇಲೆ ಕಡಲೆ ಬೀಜ ಹಾಕ್ಕೊಳ್ತೀನಿ. Because ಕಡಲೆ ಬೀಜ ಸ್ವಲ್ಪ ಬೇಗ ಫ್ರೈ ಆಗೋಗ್ಬಿಡುತ್ತೆ. ಫಸ್ಟ್ ಕಡಲೆ ಬೀಜ ಹಾಕ್ಬಿಟ್ರೆ ಅದು ಬೇಗ ಕಪ್ಪಗಾಗೋಗ್ಬಿಡುತ್ತೆ. ಅದಕ್ಕೆ ಲಾಸ್ಟಲ್ಲಿ ಕಡಲೆ ಬೀಜ ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಅದನ್ನೆಲ್ಲ ಫ್ರೈ ಮಾಡಿ ಚೆನ್ನಾಗಿ ಕಡಲೆ ಬೀಜ ಎಲ್ಲ ಫ್ರೈ ಆದಮೇಲೆ ನಾನು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಆಮೇಲೆ ಈರುಳ್ಳಿನೂ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ ಎಲ್ಲ. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹುಣ್ಸೆಹಣ್ಣು ರಸ ನಾನು ಬಿಸಿನೀರಲ್ಲಿ ನೆನಾಕಿಟ್ಟಿದ್ದೆ. ಸೊ ಅದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಹುಣ್ಸೆಹಣ್ಣು ರಸನ ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಸ್ವಲ್ಪ ಸಾಂಬಾರು ಪುಡಿ, ಮಾಮೂಲಿ ಮನೇಲಿ ಏನು ಸಾಂಬಾರು ಪುಡಿ ಯೂಸ್ ಮಾಡ್ತೀವಿ ಅದೇ ಸಾಂಬಾರು ಪುಡಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದಾದಮೇಲೆ ಅನ್ನನ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಡ್ರೆ ಮುಗೀತು. ಇದು ತುಂಬ ಸಿಂಪಲ್ ಆಗಿದೆ ರೆಸಿಪಿ, ಬಟ್ ಆದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಆದರೆ ಏನಾಗೋಯ್ತು ಅಂತಂದರೆ ಅಮ್ಮ ತಪ್ಪಲೆಯಲ್ಲಿ ಮಾಡಿದ್ರಲ್ವ ಅನ್ನನ, ಸಿಕ್ಕಾಪಟ್ಟೆ ಬೆಂದೋಗ್ಬಿಟ್ಟಿತ್ತು. ತುಂಬ ಅಂದರೆ ತುಂಬ ಬೆಂದೋಗ್ಬಿಟ್ಟಿತ್ತು. ಮುಟ್ಟಿದ್ರೆ ಫುಲ್ ಮುದ್ದೆ ಮುದ್ದೆ ಥರ ಆಗೋಗ್ಬಿಟ್ಟಿತ್ತು, ಸಖತ್ ಬೆಂದೋಗ್ಬಿಟ್ಟಿತ್ತು. ಅಷ್ಟೊಂದು ಬೆಂದೋಗಿದ್ದಕ್ಕೆ ಸ್ವಲ್ಪ ಚೆನ್ನಾಗಿ ಅನಿಸ್ಲಿಲ್ಲ, ಅಂದರೆ ನೋಡೋಕ್ಕೆ ಚೆನ್ನಾಗಿ ಅನಿಸ್ಲಿಲ್ಲ. ಟೇಸ್ಟ್ ವೈಸ್ ಚೆನ್ನಾಗೇ ಇತ್ತು, ಬಟ್ ಆದರೆ ಉದುರುದ್ರಾಗ ಇದ್ದರೆ ಅನ್ನ ಸಖತ್ತಾಗಿ ಅನಿಸುತ್ತೆ. ಬಟ್ ಆದರೆ ಅನ್ನ ಸಣ್ಣಕ್ಕಿ ಅನ್ನನೇ ಹಾಕಿದ್ದು, ಬಟ್ ಆದರೆ ತಪ್ಪಲೆಯಲ್ಲಿ ಮಾಡಿದ್ರಿಂದ ಚೆನ್ನಾಗಿ ಆಗಿರಲಿಲ್ಲ ಅನ್ನ, ಅದೊಂದು ಮಿಸ್ಟೇಕ್ ಆಗೋಯ್ತು. ನಮ್ಮ ಮನೆ ಹತ್ರ ಹೆಗ್ಣಗಳೆಲ್ಲ ಜಾಸ್ತಿ ಆಗಿಬಿಟ್ಟಿದೆ ಗಿಡಗಳಿರೋದ್ರಿಂದ. ದಿನಾ ಗೇಟ್ ಒಳಗಡೆ ಎಲ್ಲ ಬಂದು ಗಲೀಜು ಮಾಡ್ತಾ ಇರುತ್ತೆ. ಅದಕ್ಕೇ ಗೇಟಿಗೆ ಶೀಟ್ ಹೊಡೆದ್ಬಿಡೋಣ, ಏನು ಬರೋಕ್ಕಾಗಲ್ಲ ಆಗ ಅಂತ ಅಂದ್ಬಿಟ್ಟು ನೋಡ್ತಿದ್ದಾರೆ.
ಸೊ ಗೈಸ್, ಈಗ ಯೂನಿಫಾರ್ಮ್ಸ್ ಎಲ್ಲ ವಾಶ್ ಮಾಡ್ಕೊಳ್ಬೇಕು ನಾನು, because ಇವತ್ತು ಸ್ಯಾಟರ್ಡೇ ಆದರೂ ಸಂಡೇ ಏನಾದರೂ ಮಳೆ ಗಿಳೆ ಬಂದರೆ ಬ್ಲೇಸರ್ಸ್ ಎಲ್ಲ ಡ್ರೈ ಆಗಲ್ಲ ಬೇಗ. ಅದಕ್ಕೆ ಇವತ್ತೇ ವಾಶ್ ಮಾಡ್ಕೊಂಡು ಬಿಡ್ತೀನಿ. ಸೊ ನನಗೂ ಈಸಿ ಆಗುತ್ತೆ. ಅದಕ್ಕೆ ಇವಾಗ ಹೋಗ್ಬಿಟ್ಟು ವಾಶ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್.
ನಾನು ಯೂಶ್ವಲಿ ಯೂನಿಫಾರ್ಮ್ಸ್ನ ವಾಷಿಂಗ್ ಮೆಷಿನ್ಗೆ ಹಾಕೋಕ್ಕೆ ಇಷ್ಟಪಡಲ್ಲ, because 2-3 ದಿನ ವೇರ್ ಮಾಡಿರ್ತೀವಿ ಯೂನಿಫಾರ್ಮ್ಸ್ ಅಂದಮೇಲೆ ವೀಕಲ್ಲಿ. ಸೊ ಡೈಲಿ ಯೂಸ್ ಬಟ್ಟೆಗಳೆಲ್ಲ ವಾಷಿಂಗ್ ಮಿಷಿನಲ್ಲಿ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬಟ್ ಆದರೆ 2-3 ದಿನ ಯೂಸ್ ಮಾಡಿರೋದು ಸ್ವಲ್ಪ ಜಾಸ್ತಿ ಕೊಳೆ ಇರುತ್ತೆ. ಅದಕ್ಕೆ ಕೈಯಲ್ಲಿ ವಾಶ್ ಮಾಡಿದ್ರೇ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಅದಕ್ಕೆ ನಾನು ಯಾವಾಗಲೂ ಯೂನಿಫಾರ್ಮ್ಸ್ನ, ಅದು ವೈಟ್ ಶರ್ಟ್ ಬೇರೆ ನಮ್ಮದು, ಅದಕ್ಕೆ ಕೈಯಲ್ಲೇ ವಾಶ್ ಮಾಡ್ಕೊಳ್ಳೋದು.
ಸೊ ಗೈಸ್, ಇವಾಗ ರೆಡಿಯಾಗಿ ಹೊರಟಿದ್ದೀವಿ. ಟೈಮ್ ಬಂದುಬಿಟ್ಟು 3 ಓ ಕ್ಲಾಕ್ ಆಗಿದೆ. ಸೊ ನೋಡೋಣ ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ. ವಿಶಾಲ್ ಮಾರ್ಟಿಗೆ ಯೂಶ್ವಲಿ ಹೋಗೋದು ನಾವು. ಅಲ್ಲೇ ಗ್ರಾಸರೀಸ್ ಎಲ್ಲ Purchase ಮಾಡೋದು, because buy one get one ಇರುತ್ತೆ ಮತ್ತು ಪಾಯಿಂಟ್ಸಿಂದ ಸ್ವಲ್ಪ ಡಿಸ್ಕೌಂಟ್ ಆಗುತ್ತೆ ಅಂತ. ಇವತ್ತು ಮೆಟ್ರೋಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಯಾವುದಕ್ಕೆ ಹೋಗ್ತೀವಿ ಅಂತ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ, ಆಯಿತಾ? ಸೊ ಗೈಸ್, ಇವಾಗ ಮೆಟ್ರೋ ಇಳ್ಕೊಂಡು ಬಂದ್ವಿ, ಇವಾಗ ಹೋಗ್ಬೇಕು.
ನಾವು ಸ್ವಲ್ಪ ಲೇಟಾಗಿ ಬಂದ್ವಿ ಮೆಟ್ರೋಗೆ, ಒಂದು 5 ಓ ಕ್ಲಾಕ್ ಆ ಥರ ಆಗಿತ್ತು ನಾವು ಮೆಟ್ರೋಗೆ ಬಂದಾಗ. ಸೊ ಅದಕ್ಕೆ ನಮ್ಗೆ ವಾಪಸ್ ಹೊರಡೋದಕ್ಕೆ ಲೇಟ್ ಆಯಿತು. ಆ್ಯಂಡ್ ಎಲ್ಲ ಕಡೆನೂ ಹೋಗಿ ಸುತ್ತಾಡಿ, ಏನೇನಿದೆ, ಏನೇನು ಬೇಕು, ಯಾವ್ದ್ಯಾವ್ದು ಆಫರಲ್ಲಿದೆ, ಯಾವ್ದ್ಯಾವ್ದು ಎಷ್ಟೆಷ್ಟು ತೊಗೊಂಡ್ರೆ ಡಿಸ್ಕೌಂಟ್ ಇದೆ ಅನ್ನೋದೆಲ್ಲ ಚೆಕ್ ಮಾಡಿ ತೊಗೊಳ್ಬೇಕಿತ್ತು. ಹಾಗಾಗಿ ನಂಗೆ ಜಾಸ್ತಿ ಏನೂ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಅದೆಲ್ಲ ಚೆಕ್ ಮಾಡಿಕೊಂಡು ತೊಗೊಳ್ಳೋ ಅಷ್ಟರಲ್ಲೇ ಟೈಮ್ ಆಗೋಗ್ಬಿಡುತ್ತೆ. ಮೊದಲೇ 5 ಗಂಟೆಲಿ ಹೋಗಿದ್ದೀವಿ, ಇನ್ನು ನಾನು ವಿಡಿಯೋ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂತ ತುಂಬ ಪಟ ಪಟ ಅಂತ ಸ್ವಲ್ಪ ಫಾಸ್ಟಲ್ಲಿ ತೊಗೊಳ್ಬೇಕಿತ್ತು. ಹಾಗಾಗಿ ಜಾಸ್ತಿ ನಾನು ಏನು ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ, ಯಾವುದಾದ್ರೂ ಚಿಕ್ಕ ಚಿಕ್ಕದು ತೊಗೊಂಡಿದ್ದೀನಿ, ಅದನ್ನು ಮಾತ್ರ ಇಲ್ಲಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ.
ಗೈಸ್, ಈ ಶೂಸ್ ತಗೊಂಡೆ, ಚೆನ್ನಾಗಿದೆ ಅಂದ್ಬಿಟ್ಟು.
ಪಾದ ತೋರ್ಸ್ಬೇಡ, ಮುಂದೆ ತೋರ್ಸು.
ಪಪ್ಪನ್ಗೆ.
ಸೊ ಅಲ್ಲಿರೋ ಕ್ರೀಮ್ ಕಲರ್ ಕ್ರಾಕ್ಸ್ ಬಂದ್ಬಿಟ್ಟು ನಮ್ಮ ಡ್ಯಾಡಿಗೆ ಅಂತ ತೊಗೊಂಡಿರೋದು, ಚೆನ್ನಾಗಿ ಅನಿಸ್ತು ಅದನ್ನು ಕೂಡ ನನಗೆ. ನಾವು ಎಷ್ಟೊಂದು ಬೇಡದೇ ಇರೋದು ಎಲ್ಲ ತೊಗೊಂಡ್ಬಿಟ್ಟಿದ್ವಿ. ಆಮೇಲೆ ಬಿಲ್ಲಿಂಗಲ್ಲಿ ಅದು ಡಿಸ್ಕೌಂಟ್ ಇಲ್ಲ ಅಂತ ಇರೋದು ಕೆಲವೊಂದೆಲ್ಲ ಎಷ್ಟೊಂದು ಕ್ಯಾನ್ಸಲ್ ಕೂಡ ಮಾಡಿಸ್ಕೊಂಡ್ವಿ, ಬೇಡ ಇವಾಗೇನು ಅವಶ್ಯಕತೆ ಇಲ್ಲ ಅನ್ನೋವಂಥದ್ದು ಎಲ್ಲ. ಸೊ ಟೋಟಲ್ ನಮಗೆ ಬಂದಿದ್ದು ಟೋಟಲ್ ಅಮೌಂಟ್ ಬಂದು 10,738 ಆಯಿತು. ನಾವು ಅಷ್ಟಕ್ಕೆಲ್ಲ ತೊಗೋಬೇಕು ಅಂತ ನಿಜವಾಗ್ಲೂ ಹೋಗಿರಲಿಲ್ಲ, ಏನೋ ಸ್ವಲ್ಪ ತೊಗೊಂಡು ಬರೋಣ, ಒಂದು 4,000 ಹಂಗೆ ತೊಗೊಂಬರೋಣ ಅಂತ ಹೋದ್ವಿ. ಬಟ್ ಆದರೆ ಈ ಮೆಟ್ರೋಗೆಲ್ಲ ಬಂದುಬಿಟ್ರೆ ತುಂಬ ಇರುತ್ತೆ, ತುಂಬ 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 ಇರುತ್ತೆ. ಏನು ನೋಡಿದ್ರು ಇದು ಬೇಕು, ಇದು ಬೇಕು, ಇದು ತೊಗೋಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಈ ಥರದಕ್ಕೆಲ್ಲ ಬಂದರೆ ತುಂಬ ಖರ್ಚಾಗುತ್ತೆ, ಈ ಥರದಕ್ಕೆ ಬರೋದೇ ತಪ್ಪು ಅನಿಸ್ಬಿಡುತ್ತೆ ಒಂದೊಂದು ಸಲ. ಅದು ಹಾಗಾಗಿ ಬರೀ ಒಂದು 4,000ಕ್ಕೆ ತೊಗೊಳ್ಳೋಣ ಅಂತ ಹೋಗಿದ್ದು, ಅದು ಇದು ಬೇಕು ಅದು ಬೇಕು ಅಂತ ಹೋಗಿ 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 ಅದು 10,000ವರೆಗೂ ಹೋಗ್ಬಿಡ್ತು. ಅದರಲ್ಲೂ ಎಷ್ಟೊಂದು ಮೈನಸ್ ಮಾಡಿಸ್ಕೊಂಡು ನಾವು ಅದೆಲ್ಲ ಲೆಸ್ ಮಾಡಿಸ್ಲಿಲ್ಲ ಅಂದಿದ್ರೆ ಇನ್ನೂ 15,000 ಆಗೋಗ್ಬಿಡ್ತಾಯಿತ್ತು. ನಾವು ಎಷ್ಟೊಂದು ಬೇಡ ಅಂತ ತಗ್ಸಿ ತೊಗೊಂಡಿದ್ದು 10,000 ಪ್ಲಸ್ ಆಗೋಯ್ತು.
ಸೊ ಗೈಸ್, ಇವಾಗ ನಾವು ಮನೆಗೆ ಬಂದ್ವಿ. ಟೈಮ್ ಬಂದ್ಬಿಟ್ಟು 8:45 ಆಗಿದೆ ಎಕ್ಸಾಕ್ಟ್ಲಿ. ಟೋಟಲಾಗಿ ನಾವು Purchase ಮಾಡಿದ್ದು ಎಕ್ಸಾಕ್ಟ್ ಪ್ರೈಸ್ ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ, 10,738 ರುಪೀಸ್ ಆಯಿತು. ಏನಕ್ಕೆ ಅಷ್ಟೊಂದು ತೊಗೊಂಡ್ವಿ ಅಂತ ಅನಿಸ್ತು ಗೈಸ್, ಸೀರಿಯಸ್ ಆಗಿ. ಏನೇನು ತೊಗೊಂಡ್ವಿ ಅಂತ, ನನಗೇನೇನು ತೊಗೊಂಡಿದ್ದೀನಿ, ನಾನು ಬೇಕು ಅಂತ ತೊಗೊಂಡಿರೋದು ಏನೇನು ಅಂತ ತೋರಿಸ್ತೀನಿ. ಎಲ್ಲ ತೋರಿಸ್ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ತುಂಬ ಐಟಮ್ಸ್ ಇದೆ, ಎಲ್ಲಾನು ತೋರ್ಸೋಕ್ಕಾಗಲ್ಲ. ಬಟ್ ನಂದು ಏನೇನು ಐಟಮ್ಸ್ ಇದೆ ಅದನ್ನೆಲ್ಲ ಇವಾಗ ತೋರಿಸ್ತೀನಿ, ಓಕೆನಾ? ಸೊ ಗೈಸ್, ಎಲ್ಲ ಇಲ್ಲಿ ಜೋಡಿಸಿ ಇಟ್ಟಿದ್ದೀನಿ, ನಂದು ಮಾತ್ರ ನಾನು ತೋರಿಸ್ತೀನಿ, ಓಕೆನಾ? ಕಂಪ್ಲೀಟಾಗಿ ಎಲ್ಲ ಇಲ್ಲಿ ಇಟ್ಟಿದ್ದೀವಿ ಇಷ್ಟೆಲ್ಲ ಅಂತ. ಬಟ್ ನಾನೇನೇನು ತಗೊಂಡೆ ಅದನ್ನು ಮಾತ್ರ ತೋರಿಸ್ತೀನಿ ಈಗ. ನಾನು ಬಂದ್ಬಿಟ್ಟು ತುಂಬ ಬೇಕಂತ ತಗೊಂಡಿದ್ದು ಈ ಶೂಸು ಗೈಸ್. ಈ ಶೂಸು ಸಕ್ಕತ್ ಇಷ್ಟ ಆಯಿತು ನನಗೆ. ಒಂಥರ ಒಳ್ಳೆ ಲುಕ್ ಇದೆ, ಹಾಕೊಂಡು ಎಲ್ಲ ಚೆಕ್ ಮಾಡಿದೆ. ಆ್ಯಕ್ಚುಲಿ ಇದ್ರದ್ದು ಏನು ಸ್ಟೋರಿ ಅಂದರೆ, ಆಕ್ಷನ್ ಪ್ಲಸ್ ಅಂತ ಈ ಕಂಪ್ನಿ. ನಮ್ಮ ಡ್ಯಾಡಿ ಅವ್ರ ಏಜಲ್ಲಿ ಇದ್ದಾಗಲೂ ಈ ಶೂಸ್ ವೇರ್ ಮಾಡಿದ್ರಂತೆ ಅವರು ಕಾಲೇಜ್ಗೆ ಹೋಗ್ಬೇಕಾದ್ರೆ. ಇದೇ ಥರ ಸೇಮ್ ಶೂಸು ಅವಾಗ 500 ಇತ್ತಂತೆ ಅವಾಗ. ಇವಾಗ ಬಂದ್ಬಿಟ್ಟು ಇದು 1299 ಏನೋ ಇತ್ತು. ಆಫರ್ ಹೋಗಿ ನನಗೆ 899ಗೆ ಸಿಕ್ತು ಇದು. ಅದಾದಮೇಲೆ ಒಂದು ಪರ್ಫ್ಯೂಮ್ ತಗೊಂಡೆ, ಡೆನ್ವಿರ್. ಇದು ಸ್ಮೆಲ್ ಮಾಡಿ ನೋಡಿದೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಅದಕ್ಕೆ ತಗೊಂಡೆ ಇದು ಒಂದು. ಆಮೇಲೆ ಡ್ರೈ ಫ್ರೂಟ್ಸು ನನಗೆ ಅಂತ ತಗೊಂಡಿದ್ದು, ಬಾದಾಮು, ಕ್ಯಾಶ್ಯೂ ಮತ್ತು ಇದು ದ್ರಾಕ್ಷಿ ಮೂರು ತಗೊಂಡೆ. ಪ್ರೈಸ್ ಎಲ್ಲ ನಂಗೆ ಪ್ರೈಸ್ ಎಲ್ಲ ಇವಾಗ ಹೇಳಕ್ ಗೊತ್ತಿಲ್ಲ, because ಇದ್ರ ಮೇಲೆ ಒಂದು ಪ್ರೈಸ್ ಇದೆ, ನಾವು ಪೇ ಮಾಡಿರೋದು ಒಂದು ಪ್ರೈಸು. ಇದ್ರ ಮೇಲೆ 800 ಇದೆ, ಡಿಸ್ಕೌಂಟ್ ಹೋಗಿ 750 ಆ ಥರ ಏನೋ ಬಂದಿರುತ್ತೆ ಇದೆಲ್ಲ. ಆಮೇಲೆ ಇದು ತಗೊಂಡೆ ಎರಡು, ಇನ್ನೊಂದು ಎಲ್ಲೋಯ್ತಪ್ಪ. ಇದು ಸಿರಮ್ಮು. ನಾನು ಗ್ರೀನ್ ಕಲರ್ ಯೂಸ್ ಮಾಡ್ತಾ ಇದ್ದೆ, ಅದು ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಅದಕ್ಕೆ ಇವಾಗ ಗೋಲ್ಡ್ ತಗೊಂಡಿದ್ದೀನಿ. ಇದು ಹೆಂಗಿದೆಯೋ ಗೊತ್ತಿಲ್ಲ, ನೋಡಬೇಕು. ಇದೊಂದು ತಗೊಂಡೆ, ಇನ್ನೊಂದು ತಗೊಂಡೆ, ಇಲ್ಲಿದೆ, ಇದು ತಗೊಂಡೆ. ಆಮೇಲೆ ಮ್ಯಾಗಿ ತಗೊಂಡೆ, ಮ್ಯಾಗಿ. ಇನ್ನೇನು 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 ಫೇಸ್ ವಾಶ್ ತಗೊಂಡೆ, ಹಿಮಾಲಯ ಫೇಸ್ ವಾಶು. ಅದು ಆಫರಲ್ಲಿ ಇತ್ತು ಗೈಸ್. ಇರಿ, ಅದು ಇಲ್ಲ.
ಬ್ಯಾಗ್ ತಗೊಳ್ಳೋಣ ಅಂತ ನೋಡಿದೆ, ಸ್ಕೈ ಬ್ಯಾಗ್ಸ್ದು. ಅದು 2500 ರುಪೀಸ್ದು 999 ರುಪೀಸ್ಗಿತ್ತು ಆಫರು. ಬಟ್ ಆದರೆ ಫಸ್ಟ್ ನೋಡಿದಾಗ ಇಷ್ಟ ಆಯಿತು, ಆಮೇಲೆ ಯಾಕೋ ಚಿಕ್ಕ ಮಕ್ಳ ಥರ ಅನ್ಸ್ಬಿಡ್ತು, ಅದಕ್ಕೆ ತಗೊಳ್ಳಿಲ್ಲ. ಇನ್ನೊಂದು ನೋಡಿದೆ, ಅದು ನಾನು ಬೇರೆದು ನೋಡ್ಕೊಂಡು ಬರೋ ಅಷ್ಟರಲ್ಲಿ ಯಾರೋ ತಗೊಂಡ್ಬಿಟ್ಟಿದ್ರು. ಸೊ ಇದು ತಗೊಂಡ್ವಿ, Himalaya neem face wash. Same ಅದೇನೆ, ಬಟ್ ಆದರೆ ಆಫರ್ ಬಿಟ್ಟಿದ್ದಾರೆ ಆಯಿತಾ, buy one get one free ಅಂತ. ಇದು ತುಂಬ ಡಿಸ್ಕೌಂಟ್ ಸಿಗುತ್ತೆ, ಅದಕ್ಕೆ ಎರಡು ತಗೊಂಡು ನಾಲ್ಕು ತಗೊಂಡ್ಬಿಟ್ಟೆ. ತುಂಬ ಬೇಗ ಖಾಲಿ ಆಗುತ್ತೆ ಆ್ಯಂಡ್ ತುಂಬ ವರ್ಷಗಳಿದೆ ಇದು, ಸೊ ಯೂಸ್ ಮಾಡ್ಬೋದಲ್ವಾ ಅಂದ್ಬಿಟ್ಟು ಇದು ಎರಡು ತಗೊಂಡೆ ಇದನ್ನ. ಆಮೇಲೆ
ಯಾರ ಫೋನು?
ಬಯೋಟಿಕ್ ರೇಖಕ ಬಯೋಟಿಕ್ದು ಒಂದು ಸನ್ಸ್ಕ್ರೀನ್ ತಗೊಂಡೆ. ಆಮೇಲೆ ರೋಸ್ ವಾಟರ್ ತಗೊಂಡೆ, ರೋಸ್ ವಾಟರ್ ಡಾಬರ್ದು. ಮತ್ತು ತಿನ್ನಕ್ಕೆ ಕಾರ್ಡ್ ಕೊಟ್ಟಿಲ್ಲ.
ಮಹೇಶಣ್ಣ ಕಾರ್ಡ್ ಕೊಟ್ರಾ?
ಎರಡು ತಗೊಂಡಿದ್ದೀನಿ ಮ್ಯಾಗಿ, ಒಂದೇ ತೋರಿಸ್ದೆ. ಆಮೇಲೆ ಪಾಸ್ತಾ ತಗೊಂಡೆ. ಪಾಸ್ತಾ ಟ್ರೈ ಮಾಡೋಣ, ಪಾಸ್ತಾ ಮಾಡೋಣ ಮನೇಲಿ ಅಂತ. ನಮ್ಮ ಮನೇಲಿ ಯಾವತ್ತೂ ನಾವು ಪಾಸ್ತಾ ಮಾಡಿಲ್ಲ, ಅದಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ತಗೊಂಡಿದ್ದೀನಿ. ಇದಕ್ಕೆ ಬಂದ್ಬಿಟ್ಟು ಫ್ಲೇಕ್ಸ್ ತಗೊಂಡಿದ್ದೀನಿ, ಚಿಲ್ಲಿ ಫ್ಲೇಕ್ಸು, ಇದು ಬೇಕಲ್ಲ ಅಂತ. ಆಮೇಲೆ ಪಿಜ್ಜಾ ಸಾಸ್ ತಗೊಂಡಿದ್ದೀನಿ. ಆಮೇಲೆ ಇದೊಂದು ಸ್ಕ್ರಬ್ ತಗೊಂಡಿದ್ದೀನಿ, ಲೋಟಸ್ ಸ್ಕ್ರಬ್ಬು ಸ್ಟ್ರಾಬೆರಿದು. ಆಮೇಲೆ ಇನ್ನೊಂದೇನೋ ಸಾಸ್ ತಗೊಂಡಿದ್ದೆ. ಇದೊಂದು ಶೆಜ್ವಾನ್ ಸಾಸ್, ಇದು ಪಾಸ್ತಾಗೆ. ಆಮೇಲೆ ಪಾಪ್ಕಾರ್ನ್, ಕಾಲೇಜಿಂದ ಬಂದಾಗ ನಾನು ಜಾಸ್ತಿ ಇದು ಮಾಡ್ಕೊಂಡು ತಿಂತಾ ಇರ್ತೀನಿ, ಅದಕ್ಕೆ ಪಾಪ್ಕಾರ್ನ್ ತಗೊಂಡಿದ್ದೀನಿ, ಇನ್ಸ್ಟ್ಯಾಂಟ್ ಪಾಪ್ಕಾರ್ನು. ಇದ್ರೊಳಗಡೆ ಇದು actually buy two get one free ಇತ್ತು, ಎರಡು ತಗೊಂಡಿದ್ರೆ ಇನ್ನೊಂದು ಫ್ರೀ ಸಿಗ್ತಾ ಇತ್ತು. ಬಟ್ ಮೂರು ಏನಕ್ಕೆ, ಇದ್ರಲ್ಲೇನೆ 5-6 ಪೀಸಸ್ ಇದೆ, ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಜಾಸ್ತಿ ತಗೊಂಡಿಲ್ಲ, ಬರೀ ಒಂದು ಪ್ಯಾಕೆಟ್ ತಗೊಂಡಿದ್ದೀನಿ ಅಷ್ಟೇ. ಇಷ್ಟು ನಾನು ತಿನ್ಬೇಕಂತ ತಗೊಂಡಿದ್ದು, ಇನ್ನು ಮಿಕ್ಕಿದೆಲ್ಲ ಮನೆ ಸಾಮಾನಿದೆ. ಓಕೆ, ಇನ್ನೊಂದಿದೆ, ಇದು ಹೆಲ್ತಿ ಪಾಪ್ಕಾರ್ನ್ಸ್. ಹೆಲ್ತಿ ಪಾಪ್ಕಾರ್ನ್ಸ್ಗೆ ಮಸಾಲ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಅದಕ್ಕೆ ಇದೊಂದು ತಗೊಂಡಿದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಮನೆ ಐಟಮ್ಸ್ ಇದೆ, ನನಗೇನು ತಗೊಂಡಿದ್ದೀನಿ ಅದೆಲ್ಲ ತೋರಿಸಿದ್ದೀನಿ. ಗೊತ್ತಾ ಗೈಸ್, ಇದನ್ನ ತೋರಿಸಿದ್ದಕ್ಕೆ ಈ ಬಿಲ್ಲು 10,000 ಪ್ಲಸ್ ಆಗಿದೆ ಅಲ್ವಾ, ಅದಕ್ಕೇನೆ ಒಂದು ಆಫರ್ ಕೂಪನ್ ಕೊಟ್ಟಿದ್ದಾರೆ. ಇಲ್ಲಿ ಸ್ಕ್ರ್ಯಾಚ್ ಕಾರ್ಡ್ ಇರುತ್ತೆ, ಇದು ಸ್ಕ್ರ್ಯಾಚ್ ಮಾಡಿ ನಾವಿದ್ರಲ್ಲಿ ಯಾವುದಾದ್ರೂ ಎರಡು ಬೆನಿಫಿಟ್ಸ್ನ ತೊಗೊಳ್ಬೋದು. ಊಬರ್ ಇದೆ, ಬುಕ್ ಮೈ ಶೋ ಇದೆ, ಸ್ವಿಗ್ಗಿ ಇದೆ, ಆಮೇಲೆ ಕಲ್ಟ್ ಇದೆ. ಇದಿಷ್ಟರಲ್ಲಿ ಯಾವುದಾದ್ರೂ ಎರಡದು ಆಫರ್ನ ನಾವು ತಗೋಬೋದಂತೆ. ಸೊ ಈ ಥರದ್ದು ಒಂದು ಕೂಪನ್ ಕೊಟ್ಟಿದ್ದಾರೆ. ಇದು ಒಂದೇ ಬೆನಿಫಿಟ್ಟು, ಅಷ್ಟೊಂದು ಎಲ್ಲ Purchase ಮಾಡಿದ್ದಕ್ಕೆ ಇದು ಒಂದೇ ಬೆನಿಫಿಟ್ ಅಷ್ಟೇ. ಎರಡು ಶೀಟ್ ಮಾಸ್ಕ್ ತೊಗೊಂಡೆ, ಇದನ್ನು ನೋಡೋದು ಹೇಳೋದು ಮರ್ತೋದೆ. ಆಮೇಲೆ ಇದು ಪೆನ್ ತೊಗೊಂಡೆ, ಪೆನ್ಸ್ ಎಕ್ಸು. ಇದೇನು ಗೊತ್ತಾ ಗೈಸ್, ಒಂದು ತೊಗೊಂಡ್ರೆ ನಾವು ಅಂಗಡಿಯಲ್ಲಿ 10 ರುಪೀಸ್ ಬೀಳುತ್ತೆ. ಬಟ್ ಇಲ್ಲಿ ಪ್ಯಾಕೆಟ್ ಪೂರ್ತಿ ತೊಗೊಳ್ತೀವಲ್ವ, ನಮಗೆ 6 ರುಪೀಸ್ ಬೀಳುತ್ತೆ ಒಂದು ಪೆನ್ನಿಗೆ. ಆಮೇಲೆ ಶಾಂಪು ಚೇಂಜ್ ಮಾಡೋಣ ಅಂದ್ಬಿಟ್ಟು ಟ್ರೆಸಿಮಿ ಶಾಂಪು ತೊಗೊಂಡೆ. ಇದು 2 ರುಪೀಸ್ ಶಾಂಪುನೇ ನಮಗೆ ಆಫರಿಂದ 1 ರುಪಿಗೆ ಬರುತ್ತೆ. ಅದಕ್ಕೆ ಯಾಕೆ ತೊಗೊಳೋದು ಬೇಡ ಅಂದ್ಬಿಟ್ಟು ತೊಗೊಂಡ್ವಿ. ಆಮೇಲೆ ಕಳ್ಳೆಪುರಿ ತೊಗೊಂಡೆ. ನನಗೆ ಚಿರ್ಮುರಿ ಎಲ್ಲ ಮಾಡ್ಕೊಂಡು ತಿನ್ನೋಕೆ ಸಖತ್ ಇಷ್ಟ, ಅದಕ್ಕೆ ಅದು ಒಂದು ತೊಗೊಂಡಿದ್ದೀನಿ ಅಷ್ಟೇ. ಈ ಬಿಸ್ಕೆಟು 50-50 ಮಾರಿಗೋಲ್ಡ್ ಬಿಸ್ಕೆಟ್ ಎಲ್ಲ ನಾನೇನು ತಿನ್ನಲ್ಲ, ನಾವು ಅಪ್ಪ ಅಮ್ಮಂಗೆ ತೊಗೊಂಡವ್ರೆ. ನೋಡಿ ಕ್ಯೂಟ್ ಲಿಟಲ್ ಬ್ರಷ್ ನಮ್ಮ ಪಾಪಂಗೆ ಅಂದ್ಬಿಟ್ಟು ತೊಗೊಂಡಿರೋದು ಇದು. ಆಮೇಲೆ ನಮಗೆ 4 ಜನಕ್ಕೂ ಬ್ರಷಸ್ಸು. ಅಷ್ಟೇ. ಇದೊಂದು ನನಗೆ ಈಸಿ ಆಗಲಿ ಅಂದ್ಬಿಟ್ಟು ಒಂದು ಗಾಲ ಇದು ತಗೊಂಡಿಸ್ಕೊಂಡಿದ್ದೀನಿ. ನಮ್ಮಮ್ಮ ಈ ಇದನ್ನು ತಗೊಂಡಿದ್ದಾರೆ. ಹಾಂ,
ಬಕೆಟ್ ಹಾಕು, ಎಲ್ಲ ಬಕೆಟ್ ಒಳಗೆ ಹಾಕು.
ಈ ಚಕ್ಲಿ ಒತ್ತದ್ ತಗೊಂಡಿದ್ದಾರೆ. ಏನೋ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಅಮ್ಮನೇ ಚಕ್ಲಿ ಒತ್ತುತ್ತಾರಂತೆ, ನೋಡೋಣ ಅದು ಹೆಂಗೆ ಒತ್ತುತ್ತಾರೋ ಏನೋ ಅಂತ. ಇಷ್ಟೇ ತಗೊಂಡಿದ್ದು. ಇವಾಗ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇದೆಲ್ಲ ಎತ್ತಿಡ್ಬೇಕು ಇವಾಗ, ಎಲ್ಲ ಅಂಟ್ಬಿಟ್ಟಿದೀವಿ ತಗೊಬಂದು ಆಲ್ ತುಂಬ. ಸೊ ಇಷ್ಟೆಲ್ಲ ಎತ್ತಿಡು ನೋಡಿ ಗೈಸ್, ಇಲ್ಲಿ ನಮ್ಮ ಮನೆ ನೇಬರ್ಸ್ ಬಂದ್ಬಿಟ್ಟು ನೋಡ್ತಾವ್ರು ನಾನು ವ್ಲಾಗ್ ಮಾಡ್ತಾ ಇರೋದನ್ನ. ಸೊ ಇದೆಲ್ಲ ಎತ್ತಿಟ್ಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದಷ್ಟೇ. ಸೊ ಹೋಪ್ಸೋ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ make sure you guys like, share, subscribe to my channel. Keep watching until keep watching, keep waiting. ಮತ್ತೆ ಸಿಗ್ತಾ ಇರುವ. Until then, Tata. ಏನೋ ಆಫ್ ಆಗಿ ಹೋಗ್ಬಿಟ್ಟಾಯ್ತೋ ಏನೋ.